ನಮಸ್ಕಾರ. ಇವತ್ತು ನಾವು ಸಿವಿಲ್ ಮ್ಯಾಟರ್ಸ್ನ ಇನ್ನೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ನಾಗರಿಕ ಸ್ವಭಾವದ ದಾವೆಗಳು ಅಂತಕ್ಕಂಥದ್ದು, Suits of Civil Nature ಅಂತ ಹೇಳ್ತೀವಿ. Suits of Civil Nature ಅಂತ ಹೇಳೋದಾದರೆ ನಾಗರಿಕ ಅಥವಾ ದಿವಾನಿ ದಾವೆಗಳು ಅಂತ ಹೇಳ್ಬೋದು. ಇದಕ್ಕೆ ನಾವು ಎರಡು ಶಬ್ದಗಳನ್ನು ಹೇಳ್ತೀವಿ, ದಿವಾನಿ ಪ್ರಕರಣಗಳು ಪ್ರಕರಣಗಳು ಅಥವಾ ನಾವು ಇವಕ್ಕೆ ದಾವೆಗಳು ಅಂತಲೂ ಹೇಳ್ಬೋದು, ದಾವೆಗಳು ಅಂತ ಹೇಳ್ಬೋದು. ಇದರ ಇನ್ನೊಂದು ಶಬ್ದ ದಂಡನೀಯ ದಾವೆಗಳು, criminal cases, criminal cases, criminal ಪ್ರಕರಣಗಳು. ಇಲ್ಲಿ ಸಿವಿಲ್ ಪ್ರಕರಣಗಳಿಗೆ ಶೂಟ್ಸ್ ಅಂತೀವಿ, ದಾವೆಗಳು ಅಂತೀವಿ. ಕ್ರಿಮಿನಲ್ ಕೇಸಿಗೆ ಪ್ರಕರಣ ಅಂತ ಹೇಳ್ತೀವಿ, ಪ್ರಕರಣ ಅಂತ ಹೇಳ್ತೀವಿ. ಪ್ರಕರಣ ಅಂತಕ್ಕಂಥ ಶಬ್ದವನ್ನು ಸಾಮಾನ್ಯ ನಾವು ಕ್ರಿಮಿನಲ್ಗೆ ಯೂಸ್ ಮಾಡ್ತೀವಿ. ಸಿವಿಲ್ ದಾವೆ ಅಂತಕ್ಕಂಥ ಶಬ್ದವನ್ನು ನಾವೇನು ಮಾಡ್ತೀವಿ, ಸಿವಿಲ್ಗೆ ಯೂಸ್ ಮಾಡ್ತೀವಿ. ಆದ್ದರಿಂದ ಈಗ ಈ ಒಂದು ಇದು ಸಣ್ಣ ವಿಡಿಯೋ, ಇಲ್ಲಿ ಇಷ್ಟು ಅಂಶಗಳನ್ನು ನಾನು ನೋಡ್ತೀನಿ. ಏನು Suits of Civil Nature ಅಂದರೆ ಏನು ಅಂತ ನಿಮಗೆ ನಾನು ಶಾರ್ಟ್ ನೋಟಿಗೆ ಈ ಪ್ರಶ್ನೆ ಬಂದದ್ದನ್ನು ಪ್ರಶ್ನೆ ಪತ್ರಿಕೆಗಳಲ್ಲಿ ನೋಡಿದ್ದೀನಿ. ಆದ್ದರಿಂದ ಇದನ್ನು ವಿವರವಾಗಿ ಅರ್ಥ ಮಾಡಿಕೊಳ್ಳೋದು ಒಳ್ಳೆಯದು ಅಂತಕ್ಕಂಥ ಒಂದು ವಿಚಾರದಲ್ಲಿ ಇದೊಂದು ಚಿಕ್ಕ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸಿವಿಲ್ ನೇಚರ್ನ ಪ್ರಕರಣಗಳು ಅಥವಾ ನಾಗರಿಕ ಸ್ವಭಾವದ ದಾವೆಗಳು ಅಂದರೆ ಏನು ಅನ್ನುವಂಥ ಅರ್ಥವನ್ನು ನೋಡೋಣ. ಆಮೇಲೆ ಅದರ ಲಕ್ಷಣಗಳನ್ನು ನೋಡೋಣ, ಅದಕ್ಕೆ ಕೆಲವು ಎಕ್ಸಾಂಪಲ್ಗಳನ್ನು, ಉದಾಹರಣೆಗಳನ್ನು ನೋಡೋಣ, ಮತ್ತು ಯಾವುದು ಸಿವಿಲ್ ನೇಚರ್ ಅಲ್ಲ ಅನ್ನೋದನ್ನು ನೋಡೋಣ. ಓಕೆ, ಅದಕ್ಕೆ ಸಂಬಂಧಪಟ್ಟ ಒಂದೆರಡು ಮೂರು ಕೇಸ್ನ ತತ್ವಗಳನ್ನು ಇಲ್ಲಿ ನಿಮ್ಮ ಮುಂದೆ ತರ್ತೀನಿ. ಇಷ್ಟು ಇಷ್ಟರೊಂದಿಗೆ ಈ ಒಂದು ಚರ್ಚೆಯನ್ನು ಪ್ರಾರಂಭಿಸೋಣ. ಇದು ಮುಖ್ಯವಾಗಿ ಸೆಕ್ಷನ್ ನೈನ್ ನಾವು ಗಮನಿಸಬೇಕು. ಸೆಕ್ಷನ್ ನೈನಲ್ಲಿ ಬರೆದಿದ್ದಾರೆ ಏನು, ಸಿವಿಲ್ ನೇಚರ್ ಪ್ರಕರಣ ಅಥವಾ ಒಂದು ದಿವಾನಿ ನ್ಯಾಯಾಲಯ ಅಥವಾ ನಾಗರಿಕ ನ್ಯಾಯಾಲಯ ಯಾವ ಯಾವ ಪ್ರಕರಣಗಳನ್ನು ಕೈಗೆತ್ಕೊಳ್ಬೋದು ಅಂತ. ಎಲ್ಲ ಪ್ರಕರಣಗಳು ಅವು ಹೇಗಿರಬೇಕು? ನಾಗರಿಕ ದಾವೆಗಳಾಗಿರಬೇಕು. They must be civil suits, they must be civil suits. The courts shall have jurisdictions to try all suits of civil nature, all suits of civil nature except those which are expressly or im impliedly barred. ಕೆಲವು ಪ್ರಕರಣಗಳನ್ನು ನಾವು ಸೂಚ್ಯವಾಗಿ ಆಗಲಿ ಅಥವಾ ಕಾನೂನಿನಿಂದಾಗಲಿ ಹೊರತುಪಡಿಸಿದಂತಹ ಸಂದರ್ಭಗಳನ್ನು ಹೊರತುಪಡಿಸಿ, ಅಂತಹ ವಿಷಯಗಳನ್ನು ಹೊರತುಪಡಿಸಿ ಎಲ್ಲ ವಿಷಯದ ಮೇಲೆಯೂ ಏನು ಮಾಡ್ಬೋದು, ಸಿವಿಲ್ ಕೋರ್ಟ್ ಇದೆಯಲ್ಲ ಅದು ಸಿವಿಲ್ ವಿಷಯದಲ್ಲಿ ಏನು ಮಾಡ್ಬೋದು, ಪ್ರಕರಣವನ್ನು ವಿಚಾರಣೆಗೆ ಕೈಗೆತ್ತಿಕೊಳ್ಳಬಹುದು. It can accept the suit, right? Therefore civil nature ಅಂದರೆ ಏನು ಅನ್ನೋದನ್ನು ಹೇಳ್ತೀವಿ ನಾವು. Matters relating to private rights and obligations, ಖಾಸಗಿ ಹಕ್ಕುಗಳು ಮತ್ತು ಬಾಧ್ಯತೆಗಳು, ಖಾಸಗಿ ಹಕ್ಕುಗಳು ಮತ್ತು ಬಾಧ್ಯತೆಗಳು. ಈ ಖಾಸಗಿ ಹಕ್ಕುಗಳು ಮತ್ತು ಬಾಧ್ಯತೆಗಳು ಅನ್ನುವಂಥ ವಿಷಯ ಬಂದಾಗ ನಾವು ಉದಾಹರಣೆಯನ್ನು ಏನು ಹೇಳ್ಬೋದು ಅಂತಂದರೆ, ಎ ವ್ಯಕ್ತಿ ಬಿ ವ್ಯಕ್ತಿಯ ತೋಟದಲ್ಲಿ ಎಂಟ್ರಿ ಮಾಡಿದ ಅಂತ ಇಟ್ಕೊಳ್ಳಿ, ಅದು it is a private infringement of right. ಅದೇ ಎ ವ್ಯಕ್ತಿ ಬಿ ವ್ಯಕ್ತಿಗೆ ಹೊಡೆದು ಬಿಟ್ಟ ಅಂತ ಇಟ್ಕೊಳ್ಳಿ, he has beaten him. ಇಲ್ಲೂ ಕೂಡ ಇಬ್ಬರು ಪ್ರೈವೇಟ್ ಪಾರ್ಟಿನೇ, ಆದರೆ ಕಾನೂನನ್ನು ಕೈಗೆತ್ತಿಕೊಳ್ಳುವಂಥ, ಹೊಡೆಯುವಂಥ ಕೆಲಸ, ಕಾನೂನನ್ನು ಕೈಗೆತ್ತಿಕೊಳ್ಳುವಂಥ ಕೆಲಸ ಸಮಾಜಕ್ಕೆ ವಿರುದ್ಧವಾದ ಕೆಲಸ. ಆದ್ದರಿಂದ ಅದು ಸಿವಿಲ್ ಮ್ಯಾಟರ್ ಆಗೋದಿಲ್ಲ. It is not a matter of civil nature. ಅದು ನಾಗರಿಕ ಸ್ವಭಾವದ ತಪ್ಪಾಗೋದಿಲ್ಲ, ರಾಂಗ್ ಆಗೋದಿಲ್ಲ, ಅಪಕೃತ್ಯ ಆಗೋದಿಲ್ಲ. ಅದು ಏನಾಗುತ್ತೆ ಅಂತಂದರೆ ಅದು ದಂಡನೀಯ ಅಪರಾಧದ ಒಂದು ಸ್ವಭಾವ ಅದಕ್ಕೆ ಬರುತ್ತೆ. So the next result is punishment, ಶಿಕ್ಷೆ. ಬಟ್ ಸಿವಿಲ್ ಅಪರಾಧಗಳಲ್ಲಿ ಶಿಕ್ಷೆ ಇರೋದಿಲ್ಲ, ಶಿಕ್ಷೆ ಸಾಮಾನ್ಯವಾಗಿ ಇರೋದಿಲ್ಲ. ಅದು ಅಪರೂಪದ ಪ್ರಸಂಗದಲ್ಲಿ ನಾವು ಹೇಳ್ತೀವಿ ಮುಂದೆ. ಓಕೆ, ಆದ್ದರಿಂದ ಇದನ್ನು ನಾವೇನು ಹೇಳ್ಬೋದು ಅಂತಂದರೆ, ಯಾವುದೇ ವ್ಯಕ್ತಿಯ ಹಕ್ಕು ಅಥವಾ ಅವರ ಆಬ್ಲಿಗೇಷನ್ಗೆ ಏನಾದರೂ ಧಕ್ಕೆ ಆದಾಗ ನಾವೇನು ಮಾಡ್ತೀವಿ, ಅದನ್ನು ಸಿವಿಲ್ ನೇಚರ್ ಅಥವಾ ನಾಗರಿಕ ಸ್ವಭಾವದ ಒಂದು ಪ್ರಕರಣ ಅಂಥೇಳಿ ನಾವು ಅದನ್ನು ಅರ್ಥೈಸ್ತೀವಿ ಅಂತಕ್ಕಂಥದ್ದನ್ನು ನೋಡ್ಬೋದು. ಅದನ್ನು ಕನ್ನಡದಲ್ಲಿ ನಾನಿಲ್ಲಿ ತರ್ಜುಮೆ ಮಾಡಿದ್ದೀನಿ. ಈ ಒಂದು ಸಿವಿಲ್ ನೇಚರ್ಗೆ ಇರ್ತಕ್ಕಂತಹ ಈ ಪ್ರಕರಣಕ್ಕೆ, ನಾಗರಿಕ ಸ್ವಭಾವದ ಪ್ರಕರಣಗಳಿಗೆ ಇರ್ತಕ್ಕಂತಹ ಲಕ್ಷಣಗಳೇನು ಅಂತಂದರೆ, first thing is it is having a private right, not a public right. Right to life and liberty is a fundamental right. Right to life and liberty is a fundamental. If that is taken away by the government or the state, then you can go directly to the Supreme Court. No doubt it is a civil case. It is a civil case, not a criminal case. Whereas, if somebody is taking away uh, my property, then it becomes a trespass. Now it is a private case. ಯಾವ್ಯಾವುದು ಪ್ರೈವೇಟ್ ಕೇಸ್ ಅಂತ ನಾವು ನೋಡೋದಾದ್ರೆ, ಡಿಸ್ಪ್ಯೂಟ್ಸ್ ಇನ್ವಾಲ್ವಿಂಗ್, ನೋಡಿ, ಪ್ರಾಪರ್ಟಿ, ಸ್ವತ್ತುಗಳ ವಿಷಯದಲ್ಲಿ, ಯಾವುದೇ ಒಂದು ಕರಾರಿನ ವಿಷಯದಲ್ಲಿ, ಆಫೀಸಿಗೆ ಸಂಬಂಧಪಟ್ಟಂತಹ ವಿಷಯದಲ್ಲಿ, ಅಥವಾ ಒಂದು ದೇವರ ಪೂಜೆಯನ್ನು ಮಾಡುವಂತಹ ಸಂಬಂಧಿಸಿದ ವಿಷಯ, ಇವೆಲ್ಲ ಏನು ಅಂತಂದ್ರೆ ಇವಕ್ಕೆ ನಾವು ಖಾಸಗಿ ವಿಷಯ ಅಂತ ಹೇಳ್ತೀವಿ. They are called as private rights, not public rights, not public rights. So therefore in this case the second essential is we can only claim relief. ನಮಗೇನು ಹಾನಿಯಾಗಿರುತ್ತೆ, ಹಾನಿಯನ್ನು ಸರಿದೂಗಿಸುವಂತಹ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಿದ್ದು ಸಿವಿಲ್ ಪ್ರಕರಣ. Relief claim, the relief sought must be enforceable by law. ನೀವೇನು ಕ್ಲೇಮ್ ಮಾಡ್ತೀರಿ ಅದು ಆ ರಿಲೀಫು ಕಾನೂನು ಪ್ರಕಾರವಾಗಿ ನಿಮಗೆ ಕೊಡಿಸ್ಲಿಕ್ಕೆ ಅವ ಆಗ್ತಾ ಇರಬೇಕು. ಅಂತಹ ಒಂದು ವ್ಯವಸ್ಥೆ, ಕೋರಿದ ಪರಿಹಾರ ಕಾನೂನು ಜಾರಿಗೆ ತರುವ ಮೂಲಕ ಕೋರಿದ ಪರಿಹಾರವನ್ನು ನಾವು ಪಡೆಯಬಹುದಾಗಿದೆ. ಅಂಥ ಪ್ರಕರಣಗಳಿಗೆ ನಾವು ಸಿವಿಲ್ ನೇಚರ್ ಎರಡನೇ ಕ್ಯಾರೆಕ್ಟರ್ ಇದು. ಮೂರನೇ ಕ್ಯಾರೆಕ್ಟರ್ ಏನು ಅಂತಂದರೆ, ಕಾನೂನಿನ ಮುಖಾಂತರ ಈ ಒಂದು ವಿಷಯವನ್ನು ಕಾನೂನು ನೀವು ಮಾಡಬೇಡಿ, ಸಿವಿಲ್ ಕೋರ್ಟ್ ನೀವು ಮಾಡಬೇಡಿ ಅಂತ ಎಲ್ಲಿಯೂ ಹೇಳಿರಬಾರ್ದು. For example, if another law excludes jurisdiction where there is a C family court, if family court is also there, civil courts are also there, then all matters relating to family like divorce, conjugal uh, relief, ಇಂತಹ ಯಾವ್ದಾದ್ರು ಪ್ರಕರಣ ಇತ್ತು ಅಂದರೆ ಅಲ್ಲಿ ಕಾನೂನೇ ಹೇಳಿಬಿಟ್ಟಿರ್ತದೆ, ಇಂತಹ ಪ್ರಕರಣವನ್ನು ಫ್ಯಾಮಿಲಿ ಕೋರ್ಟ್ ನೋಡಬೇಕು, ನೀವು ನೋಡಬಾರ್ದು ಅಂತೇಳಿ. There is a law is enacted by the state government. ಆವಾಗ ಅದು ಸಿವಿಲ್ ಕೋರ್ಟ್ನಿಂದ ಹೊರಗೆ ಹೋಗ್ತದೆ. For example, motor vehicle tribunal, ಈ ರೀತಿ ಬೇರೆ, ಅಥವಾ ಅಡ್ಮಿನಿಸ್ಟ್ರೇಟಿವ್ ಟ್ರೈಬ್ಯುನಲ್, ಈ ರೀತಿ ಬೇರೆ ವ್ಯವಸ್ಥೆಗಳಿದ್ದಾಗ, ಆಲ್ಟರ್ನೇಟಿವ್ ನ್ಯಾಯಾಧಿಕರಣಗಳಿದ್ದಾಗ ಕಾನೂನು ಮಾಡಿ ಅಂತಹ ವಿಷಯಗಳನ್ನು ಪ್ರಸ್ತುತಪಡಿಸಿ ಆ ವಿಷಯಗಳನ್ನು ಈ ನ್ಯಾಯಾಲಯವೇ ನೋಡಬೇಕು, ನ್ಯಾಯಾಧಿಕರಣವೇ ನೋಡಬೇಕು ಅಂತ ಹೇಳಿರ್ತಾರೆ. ಅಂಥದ್ದನ್ನು ಸಿವಿಲ್ ಕೋರ್ಟ್ ನೋಡೋಕ್ಕಾಗೋದಿಲ್ಲ. That is what is written in the section nine ಅನ್ನೋದನ್ನು ನಾವು ನೋಡ್ಬೋದು. ಇದು ಲಕ್ಷಣಗಳು, ಇವು ಸಿವಿಲ್ ನೇಚರ್ನ ಪ್ರಕರಣಗಳ ಲಕ್ಷಣಗಳು. These are the essential three elements. Then ಎಕ್ಸಾಂಪಲ್ಸ್ನ ನೋಡೋದಾದ್ರೆ ನಾವು ಇದಕ್ಕೆ ಉದಾಹರಣೆಗಳನ್ನು ನೋಡೋದಾದ್ರೆ ಎಂಥ ಪ್ರಕರಣಗಳಪ್ಪ ಸಿವಿಲ್ ನೇಚರ್ನ ನಾಗರಿಕ ಸ್ವಭಾವದ ದಾವೆಗಳು ಯಾವಿರ್ಬೋದು ಅಂತ ನಾವು ನೋಡೋದಾದ್ರೆ, number one, right to property, ಆಸ್ತಿಯ ಹಕ್ಕು. ರೈಟ್ ಟು ಆಫೀಸ್, ಒಂದು ಆಫೀಸಿಗೆ ಇದ್ದ ಹಕ್ಕು. ಫಾರ್ ಎಕ್ಸಾಂಪಲ್, ಒಬ್ಬ ವ್ಯಕ್ತಿ ನೌಕರಿ ಮಾಡ್ತಾ ಇರ್ತಾನೆ, ಆ ಮಾಡುವಂತಹ ನೌಕರಿ ಏನಾಗುತ್ತೆ, ಅಲ್ಲಿ ಅವನಿಗೆ ಏನೋ ತೊಂದರೆ ಆಗುತ್ತೆ. So it is right to office. ಅಥವಾ ಯಾವುದೇ ಒಂದು ಧರ್ಮದ ವಿಷಯದಲ್ಲಿ ಪೂಜಾರಿ ಆಗಿರ್ತಾನೆ, ಪೂಜಾರಿಯನ್ನು ಕೆಲಸದಿಂದ ತೆಗಿತಾರೆ ಅಥವಾ ಏನೋ ತೊಂದರೆ ಕೊಡ್ತಾರೆ. This is right to his office. Right to worship a temple, ನೋಡಿ ದೇವರ ಪೂಜೆ ಮಾಡುವಂತಹ ಹಕ್ಕು. Okay, then right to inherit property, ವಂಶ ಪಾರಂಪರ್ಯದಿಂದ ನಿಮಗೆ ಬರ್ತಕ್ಕಂತಹ ಆಸ್ತಿ ಹಕ್ಕು. Or right to contract, right to contract. What is this right to contract? See, under Contract Act, you are making an agreement with other person, and that agreement with other person is enforceable by law, then we call it as a contract. When we call it as a contract, if there is a violation or breach of contract, if the promise is breached, then you can file a suit. You can file a suit. These are all the types of issues where a civil suit can be filed. Therefore, th- those suits are called Suits of civil nature. ಅವಾಗ ನಾವೇನು ಹೇಳ್ತೀವಿ? Suits of civil nature ಅಂತ ಹೇಳ್ತೀವಿ. See, excluded matters, excluded matters. Actually I am dissecting section section nine. Section ನೈನಲ್ಲಿ ಹೇಳಿದ್ದನ್ನು ವಿವರವಾಗಿ ಹೇಳ್ತಾ ಇದ್ದೀನಿ ನಿಮಗೆ. ಏನು political questions? Normally political questions, see, who should be the chief minister, who should be the prime minister, civil ಕೋರ್ಟ್ಗಳು ಇದನ್ನು ನೋಡೋದಿಲ್ಲ. ಇಲ್ಲಿ ಏನಾದರೂ ವ್ಯಾಜ್ಯ ಇದ್ದರೆ ನೇರವಾಗಿ ಅದು ಹೈಕೋರ್ಟ್ಗೆ ಹೋಗುತ್ತೆ, ನೇರವಾಗಿ ಅದು ಹೈಕೋರ್ಟ್ಗೆ ಹೋಗುತ್ತೆ. ಮತ್ತೆ ನಾವೇನು ನೋಡೋದಿಲ್ಲ, ಕ್ರಿಮಿನಲ್ ಮ್ಯಾಟರ್ಸ್ ನೋಡೋದಿಲ್ಲ, because there are separate criminal courts. Original jurisdiction ಇರುವಂತಹ ಕ್ರಿಮಿನಲ್ ಕೋರ್ಟ್ಗಳಿದ್ದಾವೆ. ಮ್ಯಾಜಿಸ್ಟ್ರೇಟ್ ಕೋರ್ಟ್ಗಳು ಜೆ ಎಮ್ ಎಫ್ ಸಿ ಅಂತ ಹೇಳ್ತೀವಿ, ಮೆಟ್ರೋಪಾಲಿಟನ್ ಮ್ಯಾಜಿಸ್ಟ್ರೇಟ್ ಅಂತ ಹೇಳ್ತೀವಿ. ಈ ರೀತಿ ಸಪರೇಟ್ ಕೋರ್ಟ್ಗಳಿದ್ದಾವೆ. ಅಥವಾ ಡಿಸ್ಟ್ರಿಕ್ಟ್ ಸೆಷನ್ಸ್ ಕೋರ್ಟ್ಸ್ ಇದೆ. ಮರ್ಡರ್ ಗಿರ್ಡರ್ ಆದರೆ ಡಿಸ್ಟ್ರಿಕ್ಟ್ ಸೆಷನ್ ಕೋರ್ಟೇ ನೋಡುತ್ತೆ. ಆಮೇಲೆ religious rituals not affecting civil rights. ನೋಡಿ, ರಿಲಿಜಿಯಸ್ ರಿಚುವಲ್ಸ್ ಅಂತಂದರೆ which are provided in our constitution under article twenty five and twenty six. ಅಲ್ಲಿ ಕೆಲವು ಹಕ್ಕುಗಳನ್ನು ಕೊಟ್ಟಿದ್ದಾರೆ. ಧಾರ್ಮಿಕ ಸ್ವಾತಂತ್ರ್ಯತೆ, ಸ್ವಾಯತ್ತತೆ, ಧಾರ್ಮಿಕ ಸಂಸ್ಥೆಗಳನ್ನು ನಡೆಸುವಂಥ ಒಂದು ವ್ಯವಸ್ಥೆ, ಇವುಗಳನ್ನು ನಾವೇನು ಮಾಡ್ತೀವಿ ಅಂದರೆ ಯಾರು ಅದು ಪರ್ಟಿಕ್ಯುಲರ್ಲಿ ನೋಡಿ, ಪೂಜಾ ಯಾರು ಮಾಡಬೇಕು, ಧರ್ಮ ಗರ್ಭಗುಡಿಯಲ್ಲಿ ಯಾ ಯಾರಿರಬೇಕು, ಇಂಥ ವಿಷಯಗಳಿದಾವಲ್ಲ, ಅವು ಸಿವಿಲ್ ಮ್ಯಾಟ್ರಲ್ಲಿ ಬರೋದಿಲ್ಲ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಇದಲ್ಲದೆ ಇನ್ನೂ ಇನ್ನೂ ಅನೇಕ ಮ್ಯಾಟ್ರ್ಗಳಿದೆ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ವಿವರವಾಗಿ ಹೇಳ್ತೀನಿ. ಇಂಪಾರ್ಟೆಂಟ್ ಕೇಸ್ ಲಾಸ್, ಇದಕ್ಕೆ ಸಂಬಂಧಪಟ್ಟಂತಹ ಕೇಸ್ ಲಾಗಳನ್ನು ನಾವು ನೋಡುವುದಾದರೆ ನೋಡಿ, ಯಾವುದು first case law, Chandrakant Bai versus state of ಮಹಾರಾಷ್ಟ್ರದಲ್ಲಿ right to worship is a civil right ಅಂತ ಹೇಳಿದರು. Right to vote is also a civil right, right to vote is also a civil right. Rajababu Krishna Kishore ಕೇಸಲ್ಲಿ right to office in a temple is a civil right. ನೋಡಿ, ಟೆಂಪಲ್ ವಿಷಯದಲ್ಲಿ ಸಿವಿಲ್ ರೈಟ್ ಅಂತ ಹೇಳಿದರು. ಆಮೇಲೆ next Dulabai versus state of M P ಪ್ರಕರಣದಲ್ಲಿ civil court jurisdiction is wide unless expressly barred ಅಂತ ಹೇಳಿದರು. ಎಲ್ಲಿ ನಿಮಗೆ ಕ್ಲಿಯರ್ ಆಗಿ ನೋ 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 ಇದು ನಿಮ್ಮ ಅಧಿಕಾರ ಅಲ್ಲ ಅಂತ ಹೇಳಿಲ್ಲ ಅಂದರೆ ಆ ಅಧಿಕಾರ ನಿಮ್ಮದೇ, ಆ ಅಧಿಕಾರ ನಿಮ್ಮದೇ. ಅದಕ್ಕೆ all residuary matters of civil nature civil ಕೋರ್ಟಿಗೆ ಬರ್ತವೆ. ಕಾನೂನಿಂದ ಹೇಳ್ಬೇಕು ನೀವು ಇದು ಅಲ್ಲ ಅಂತ ಹೇಳಿ, ಕಾನೂನಿಂದ ಇದು ಅಲ್ಲ ಅಂತ ಹೇಳಬೇಕು. Next, this is what is the summary. This is this is ಈ ಒಂದು ಇಷ್ಟು ಕಾನ್ಸೆಪ್ಟನ್ನು ನೀವು ನೆನ್ಪಿಟ್ಕೊಂಡ್ರೆ ಸಾಕು. Suits of civil nature, all suits of civil nature can be filed in civil courts, filed in civil courts. What are all the civil courts? Small causes court, small causes court, then uh, civil court of junior judge, junior judge, then civil court of senior judge. ಹೀಗೆ ಮೂರು ಕ್ಯಾಟಗರಿ ಬರ್ತವೆ. All these people have original jurisdiction, original jurisdiction. ಅದು ಏನಾಗುತ್ತೆ ಅಂತಂದರೆ ಒಂದು ಕ್ಷೇತ್ರದ ಮೇಲೆ ನಿರ್ಧಾರ ಆಗುತ್ತೆ, ಇನ್ನೊಂದು ವಿಷಯದ ಮೇಲೆ ನಿರ್ಧಾರ ಆಗುತ್ತೆ. ಅದಕ್ಕಿಂತ ಹೆಚ್ಚು ಈ ಕೋರ್ಟ್ಗಳಲ್ಲಿ ಏನು ಮಾಡ್ತಾರೆ ಅಂದರೆ ಯಾವ ಒಂದು ಪ್ರಕರಣದ ವ್ಯಾಲ್ಯೂ ಎಷ್ಟಿದೆ. ನಾರ್ಮಲಿ ಏನು ಮಾಡ್ತೀವಿ ನಾವು, ಪ್ರಕರಣದಲ್ಲಿ ಕಾಂಪೆನ್ಸೇಷನ್ ಕೇಳ್ತೀವಿ.
ಕಾಂಪೆನ್ಸೇಷನ್ ವ್ಯಾಲ್ಯೂ ಇಷ್ಟಕ್ಕಿಂತ ಮೇಲಿದ್ರೆ ಈ ಕೋರ್ಟ್, ಇಷ್ಟಕ್ಕಿಂತ ಮೇಲಿದ್ರೆ ಈ ಕೋರ್ಟ್, ಅದರ ಮೇಲೆ ಡಿಸೈಡ್ ಮಾಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂತಹ ಕಾನೂನನ್ನು ರಾಜ್ಯ ವಿಧಾನಮಂಡಲ ಮಾಡುತ್ತೆ, ಅದರ ಮೇಲೆ ಡಿಪೆಂಡ್ ಆಗುತ್ತೆ. But all are civil, for our purpose all are civil courts. ಎಲ್ಲ ವಿಷಯಗಳನ್ನ ಅದು ಎತ್ಕೋಬೋದು. Court civil courts are courts of residual jurisdiction. ನಾ ಹೇಳಿದ್ನಲ್ಲ, ಉಳಿದ ಎಲ್ಲ ಯಾವುದನ್ನು ನೀವು ಬೇಡ ಅಂತ ಹೇಳಿ ಸರ್ಕಾರ ಕಾನೂನು ಮಾಡಿ ಹೇಳಿರುತ್ತೋ ಅದನ್ನು ಬಿಟ್ಟು ಎಂಥದೇ ಮ್ಯಾಟ್ರ್ ಬರಲಿ ಪ್ರೈವೇಟ್ ರೈಟ್ಸಲ್ಲಿ, ಅದನ್ನು ಇವರೇ ನೋಡ್ತಾರೆ. Unless barred, civil courts will try all civil disputes. So this is the total concept of civil nature. Suit ಅಂತಂದರೆ ಅದರ ಅರ್ಥ ನಾವು ಪ್ರೈವೇಟ್ ರೈಟ್ಸ್ನ ವೈಲೇಟ್ ಆದಾಗ ಹಾಕುವಂತಹ ಒಂದು ಕೋರ್ಟಿನ ಕೇಸನ್ನು, ಪ್ರಕರಣವನ್ನು, ದಾವೆಯನ್ನು ನಾವೇನು ಹೇಳ್ತೀವಿ, ಶೂಟ್ ಅಂತ ಹೇಳ್ತೀವಿ ಅಥವಾ ದಾವೆ ಅಂತ ಹೇಳ್ತೀವಿ. ಇಂಗ್ಲೀಷ್ನಲ್ಲಿ ಸಿವಿಲ್ ಶೂಟ್ ಅಂತ ಹೇಳ್ತೀವಿ, ಕನ್ನಡದಲ್ಲಿ ಏನು ದೀವಾನಿ ದಾವೆ ಅಂತ ಹೇಳ್ತೀವಿ ಅಥವಾ ನಾಗರಿಕ ದಾವೆ ಅಂತ ಹೇಳ್ತೀವಿ. ಅವು ಎಂಥ ನೇಚರ್ನ ಹೊಂದಿರ್ತವೆ ಅನ್ನೋದನ್ನು ನಾ ಇದರಲ್ಲಿ ನಿಮ್ಗೆ ಸ್ಟ್ರಕ್ಚರ್ಡ್ ವೇನಲ್ಲಿ ಅನಲೈಸ್ ಮಾಡಿದ್ದೀನಿ. ಒಂದೇ ಮಾತಿನಲ್ಲಿ ಹೇಳೋದಾದರೆ ಸಿವಿಲ್ ನೇಚರು ಅಂತಂದರೆ ಪ್ರೈವೇಟ್ ರೈಟ್ಸ್ ವೈಲೇಷನ್ ಆದಾಗ ಬರುವಂತಹ ಏನು ವ್ಯಾಜ್ಯಗಳಿದಾವಲ್ಲ, ಅವು ನಾವು ಸಿವಿಲ್ ನೇಚರ್ನ ಅಥವಾ ಸಿವಿಲ್ ಸ್ವಭಾವದ ಪ್ರಕರಣಗಳು ಅಂತ ಹೇಳ್ಬೋದು ಅಂತ ಹೇಳ್ತಾ ಈ ಒಂದು ಸ್ಮಾಲ್ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ನಮಸ್ಕಾರ.